ಭೀಮಾತೀರ ಈ ಹೆಸರು ಕೇಳಿದ ತಕ್ಷಣ ರಕ್ತಸಿಕ್ತ ದಿನಗಳು ಕಣ್ಮುಂದೆ ಬಂದು ಹೋಗುತ್ತೆ. ಅಂದಿನ ದಿನಗಳಲ್ಲಿ ನಡೀತಾ ಇದ್ದ ಹತ್ಯೆಗಳು, ಆ ದಿನಗಳಲ್ಲಿ ನಡೀತಾ ಇದ್ದ ಗುಂಡಿನ ಕಾಳಗ ನಿಜಕ್ಕೂ ಎಂತವರನ್ನಾದ್ರೂ ಬೆಚ್ಚಿ ಬೀಳಿಸುತ್ತೆ. ಇಂತಹ ಭೀಮಾತೀರ ಈಗ ತಣ್ಣಗಾಗಿದೆ. ಭೀಮಾತೀರದ ರಕ್ತಸಿಕ್ತ ಅಧ್ಯಾಯ ಅಂತ್ಯವಾಗಿದೆ. ಎಲ್ಲವೂ ಬದಲಾಗಿದೆ. ಜನರು ಕೂಡ ಬದಲಾಗಿದ್ದಾರೆ. ತಮ್ಮ ತಮ್ಮ ಕೆಲಸಗಳನ್ನ ನೋಡ್ಕೊಂಡು ಬದುಕಿನ ಕಡೆ ಗಮನ ಕೊಡ್ತಿದ್ದಾರೆ. ಈ ನಡುವೆ ಚಡಚಣ ಭಾಗದ ರಕ್ತಸಿಕ್ತ ಅಧ್ಯಾಯಕ್ಕೆ ಸಾಕ್ಷಿಯಾಗಿದ್ದ ವಿಮಲಾಬಾಯಿ ಈಗ ಸಿಡಿದೆದ್ದಿದ್ದಾರೆ. ಮನಸ್ಸೊಳಗಿನ ದುಃಖವನ್ನ ಹೊರಹಾಕಿದ್ದಾರೆ. ಮೊದಲ ಬಾರಿಗೆ ಮೀಡಿಯಾ ಮುಂದೆ ಬಂದು ಸ್ಫೋಟಕ ಆರೋಪ ಮಾಡ್ತಿದ್ದಾರೆ. ಇಷ್ಟಕ್ಕೂ ವಿಮಲಾಬಾಯಿ ಯಾರು? ಆಕೆ ಗರಂ ಆಗಿರೋದ್ ಯಾಕೆ? ಆಕೆ ಬಿಚ್ಚಿಟ್ಟಿರುವಂತಹ ಮಾಹಿತಿ ಏನು? ಆ ಆರೋಪದ ಹಿಂದಿನ ಕಹಾನಿ ಏನು? ಎಲ್ಲವನ್ನ ಡೀಟೇಲ್ಡ್ ಆಗಿ ತೋರಿಸ್ತೀವಿ ನೋಡಿ.
ನನ್ನ ಮಗನ ಕೂಡ ಅವ ಮೊದಲು ಇದ್ದ. ಅದು ಮತ್ತು ಅವಾಗ ಏನಾಗ್ಯದ ಯಾರಿಗೂ ನನಗೆ ಗೊತ್ತಿಲ್ಲ. ತನ್ನ ಭಯಕ್ಕಾಗಿ ತಾ ಹೋಗಿ ಎಲ್ಲ ಹುಡುಗರ್ದು ಒಂದಲ್ಲ ಎರಡಲ್ಲ ಮೂವತ್ತು ನಲ್ವತ್ತು ಹುಡುಗರಿಗೆ ಕರ್ಕೊಂಡು ಹೋಗಿ ಮಾಡ್ಯಾನ. ಅದು ಮಾಡ್ಯಾನ, ಪಾರ್ಗಳಿಗೆ ಎಲ್ಲ ಕೈ ಬಿಟ್ಟಾನ.
ಆ ಮಾಡೋ ಸಂಬಂಧ ನಾವು ದೋಸ್ತಿ ನಿಭಾಯಿಸೋ ಸಂಬಂಧ ಈ ಕೆಲಸ ಮಾಡೇವಿ. ಈಗ ಜ ಎಲ್ಲ ಜನರ ಮನ್ಸ್ನಾಗ ಏನು ಹುಟ್ಸಾತಾರ ಅಂದ್ರೆ ಸುಪಾರಿ ಹಿಡ್ದಾರ, ಅದ್ರಾಗ ಮೂರು ಕೋಟಿ ತೊಂದಾರ, ನಾಲ್ಕು ಕೋಟಿ ತೊಂದಾರ ಅಂತ ಹೇಳ್ತಾರೆ. ಇದು ಎಲ್ಲ ಸುಳ್ಳೈತಿ.
ನನ್ನ ಮಕ್ಳಿಗೆ ಒಟ್ಟು ನ್ಯಾಯ ಸಿಗಲಿ, ನ್ಯಾಯ ಸಿಗಲಿ ಅಂತ ಹೇಳ್ಕೇರಿಂದ ನಾ ಇಟ್ಟು ಮಾಡ್ಲಿಕತ್ತಿದ. ನನ್ನ ಮಕ್ಕಳು ಒಂದಲ್ಲ ಎರಡಲ್ಲ ಮೂರು ಜೀವ ಹೋಗ್ಯಾವ. ಅವ ಮಾದೇ ಮಾಡ್ಯಾನ.
ಅವ್ರ ಕೆಲಸ ಇದೆ ರೀ, ನಂದೇನು ಎಲ್ಲ ಬಿಟ್ಟಿನ ಒಮ್ಮೆ ಗುರುಗಳ ಮಾತು ಕೊಟ್ಟಂತ ಚೇಂಜ್ ಮಾಡಲ್ಲ ರೀ. ನಾ ಬಿಟ್ಟದನ್ನು ಅವ್ರಿಗೆ ಗೊತ್ತೈತಿ ಪೂರ.
ತಾನು ಎಲ್ಲಾ ಬಿಟ್ಟಿದ್ದೀನಿ ಅಂತ ಒಬ್ರು, ನಾನೇನು ಮಾಡೇ ಇಲ್ಲ ಅಂತ ಮತ್ತೊಬ್ರು, ಎಲ್ಲ ಮಾಡಿದ್ದು ಮಾಡ್ತಾ ಇರೋದು ಅವರೇ, ನಮಗೆ ನ್ಯಾಯ ಬೇಕು ಅಂತ ಇನ್ನೊಬ್ರು. ಹೀಗೆ ಜನರಿಗೆ ಕ್ಲಾರಿಟಿ ಕೊಡ್ತಿರೋದು ಭೀಮಾ ತೀರದ ಜನರಿಗೆ ಪರಿಚಿತರಾಗಿರೋರು, ಹೆಸರು ಮಾಡಿರೋರು, ಭೀಮಾ ತೀರದಲ್ಲಿ ಅಬ್ಬರಿಸಿದವರು. ಆದ್ರೀಗ ಭೀಮಾ ತೀರದಲ್ಲಿ ಎಲ್ಲವೂ ಮುಗಿದು ಅಧ್ಯಾಯ ಆಗಿರುವ ಹೊತ್ತಲ್ಲಿ, ಚಡಚಣ ಭಾಗದಲ್ಲಿ ಎಲ್ಲವೂ ಶಾಂತವಾಗಿರೋ ಸಮಯದಲ್ಲಿ, ಎಲ್ಲರೂ ತಮ್ಮ ತಮ್ಮ ಕೆಲಸಗಳಲ್ಲಿ ನಿರತರಾಗಿರೋ ಸಂದರ್ಭದಲ್ಲಿ ಇದೇ ಮೊದಲ ಬಾರಿಗೆ ವಿಮಲಾಬಾಯಿ ಮೀಡಿಯಾ ಮುಂದೆ ಬಂದಿದ್ದಾರೆ. ನಮಗೆ ನ್ಯಾಯ ಬೇಕು, ನಂಬಿದವರೇ ಮೋಸ ಮಾಡುತ್ತಿದ್ದಾರೆ, ಮಗನಂತಿದ್ದವರಿಂದಲೇ ಜೀವಭಯ ಶುರುವಾಗಿದೆ ಅಂತಿದ್ದಾರೆ. ಕೆಲ ಸ್ಫೋಟಕ ವಿಷಯ ಹೊರಹಾಕಿದ್ದಾರೆ. ಭೀಮಾ ತೀರದಲ್ಲಿ ಹೊಸ ಚರ್ಚೆ ಹುಟ್ಟುಹಾಕಿದ್ದಾರೆ.
ಅವ್ನು ತಾ ಇಲ್ಲಿ ನನ್ನ ಮಗನ ಹೆಸ್ರು ಮ್ಯಾಗ ತಾ ಹೆಸರು ಬೆಳೆಸ್ಕೋಬೇಕಂತ ಹೇಳಿ ಕೇರಿಂದ ತಾ ಒಟ್ಟು ಇಲ್ಲಿ ಮಾಡಿಸ್ಕೇರಿಂದ ತಾ ಹೆಸರು ಬೆಳೆಸ್ಕೊಂಡಾನ. ನನಗೆ ಮ್ಯಾಗ ಕೇಸ್ ಅದ, ನಾ ಬರೀಬೇಕಾಗ್ತದ. ಅಂದು ವಾರಂಟ ಪಿರಂಟ ಆಯ್ತಂದ್ರೆ ನಾ ಯಾರು ಕೂಡ ಬರಲಿ. ಮಾದ್ಯಾಗ ಮಾಡತ್ತ ನಾ ಹೇಳೇ ಇಲ್ರಿ ಅವ್ನಿಗೆ. ನಮ್ಗೆ ಅವ್ನಿಗೆ ಏನು ಸಂಬಂಧ ಇಲ್ರಿ. ತನ್ನ ಭಯಕ್ಕಾಗಿ ತಾ ಮಾಡ್ಯಾನ್ರಿ ಮೊದಲು ಮಾದ್ಯಾಗ. ಅವನಿಗೆ ನಮಗೆ ಏನು ಸಂಬಂಧ ಇಲ್ಲ. ನಮ್ಮ ಹೆಸರು ಹೇಳಿ ಎಲ್ಲ ಕಡೆ ರೊಕ್ಕ ಎತ್ತಾನ, ನಮ್ಮದು ವಜ್ಜಿ ಮಾಡ್ಯಾನ.
ಮೋಸ ಮಾಡ್ತಿದ್ದಾರೆ, ನಮ್ಮ ಹೆಸರಲ್ಲಿ ಬೆಳೀತಿದ್ದಾರೆ, ನಮಗೆ ನ್ಯಾಯ ಬೇಕು, ಜೀವ ಬೆದರಿಕೆ ಇದೆ ಅಂತ ಹೇಳ್ತಿರೋ ವಿಮಲಾಬಾಯಿ ಯಾರು? ಇಷ್ಟು ವರ್ಷ ಸುಮ್ಮನಿದ್ದವರು, ಇಷ್ಟು ವರ್ಷ ಮೀಡಿಯಾ ಮುಂದೆ ಬಾರದವರು ಈಗ್ಯಾಕೆ ಬಂದ್ರು? ಇವರ ಹಿನ್ನೆಲೆ ಏನು? ಪ್ರಶ್ನೆಗಳಿಗೆ ಉತ್ತರ ಹುಡುಕಿಕೊಂಡು ಹೋದಾಗ ಸಿಕ್ಕಿದ್ದು ಇಬ್ಬರ ಹೆಸರು. ಅದುವೇ ಧರ್ಮರಾಜ ಚಡಚಣ ಹಾಗೂ ಗಂಗಾಧರ ಚಡಚಣ.
ಧರ್ಮರಾಜ ಚಡಚಣ ಹಾಗೂ ಗಂಗಾಧರ ಚಡಚಣ ಇಬ್ಬರೂ ಸಹೋದರರು, ವಿಮಲಾಬಾಯಿಯವರ ಮಕ್ಕಳು. ಮಲ್ಲಿಕಾರ್ಜುನ ಚಡಚಣ ಇವರ ತಂದೆ. ಒಂದು ಕಾಲದಲ್ಲಿ ಮಲ್ಲಿಕಾರ್ಜುನ ಚಡಚಣ ಅಂದ್ರೆ ಭೀಮಾತೀರ ಮಾತ್ರವಲ್ಲ, ಇಡೀ ವಿಜಯಪುರ ಜಿಲ್ಲೆಯಲ್ಲಿ ಅದೇನೋ ವೈಬ್ರೇಷನ್ ಮತ್ತೇನೋ ಸೆಲೆಬ್ರೇಷನ್ ನಡೆಯುತ್ತಿತ್ತು. ವಾತಾವರಣವೇ ಬದಲಾಗಿ ಹೋಗುತ್ತಿತ್ತು. ತಂದೆ ನಂತರ ಮುನ್ನೆಲೆಗೆ ಬಂದಿದ್ದೇ ಧರ್ಮರಾಜ ಚಡಚಣ. ತಂದೆಯಂತೆ ಈತ ಕೂಡ ಡಬಲ್ ಗುಂಡಿಗೆಯ ಬೇಟೆಗಾರ. ನೋಡೋಕೆ ಖದರ್, ಗತ್ತು, ಗೈರತ್ತು, ಸುತ್ತಲೂ ಖಾಸಗಿ ಭದ್ರತಾ ಪಡೆ, ಎಲ್ಲರ ಕೈಯಲ್ಲೂ ಬಂದೂಕುಗಳು. ಎಲ್ಲೇ ಹೋದ್ರೂ ಧರ್ಮರಾಜ ಚಡಚಣ ಸೆಕ್ಯೂರಿಟಿ ಇಟ್ಕೊಂಡು ಹೋಗ್ತಿದ್ದ. ಅದರಲ್ಲೂ ಮಲ್ಲಿಕಾರ್ಜುನ ಚಡಚಣನ ಮಕ್ಕಳಾದ ಧರ್ಮರಾಜ ಚಡಚಣ ಹಾಗೂ ಗಂಗಾಧರ ಚಡಚಣ ಸುಖ ಸುಮ್ಮನೆ ಭೀಮಾ ತೀರಕ್ಕೆ ಕಾಲಿಟ್ಟಿರಲಿಲ್ಲ. ವಯಸ್ಸಿಗೆ ಬರೋ ತನಕ, ಅಪ್ಪನ ಶತ್ರು ಹತ್ಯೆಯಾಗೋ ತನಕ ನಿಗೂಢವಾಗಿಯೇ ಬೆಳೆದಿದ್ರು. ಯಾರಿಗೂ ಕೂಡ ತಾವು ಮಲ್ಲಿಕಾರ್ಜುನ ಚಡಚಣನ ಮಕ್ಕಳು ಅಂತ ಹೇಳಿಕೊಂಡಿರಲಿಲ್ಲ. ನಿಗೂಢವಾಗಿಯೇ ಇದ್ಕೊಂಡು ಭೀಮಾ ತೀರಕ್ಕೆ ಎಂಟ್ರಿ ಕೊಡ್ತಾರೆ. ಉಮರಾಣಿಯ ಪುತ್ರಪ್ಪ ಸಾಹುಕಾರ್ ಭೈರಗೊಂಡನ ಕೊಂದು ಕೊಂಕಣಗಾವಕ್ಕೆ ಬರ್ತಾರೆ. ಕೊಂಕಣಗಾವದಲ್ಲಿದ್ಕೊಂಡು ಇಡೀ ವಿಜಯಪುರಕ್ಕೆ ತಾವು ಯಾರೆಂದು ಹೇಳ್ತಾರೆ. ಆದ್ರೆ ಯಾವ ತೋಟದಲ್ಲಿದ್ಕೊಂಡು ಇಡೀ ಭೀಮಾ ತೀರವನ್ನ ಕಂಟ್ರೋಲ್ಗೆ ತೆಗೆದುಕೊಂಡಿದ್ರೋ ಅದೇ ತೋಟದಲ್ಲಿ ಧರ್ಮರಾಜ ಚಡಚಣನ ಅಂತ್ಯವಾಗುತ್ತೆ. ಎನ್ಕೌಂಟರ್ನಲ್ಲಿ ಧರ್ಮರಾಜ ಚಡಚಣ ಸತ್ತು ಹೋಗ್ತಾನೆ. ಧರ್ಮರಾಜ ಚಡಚಣ ಏನೋ ಸತ್ತಿದ್ದಾನೆ ಅನ್ನೋದು ಕನ್ಫರ್ಮ್ ಆಗುತ್ತೆ. ಆದ್ರೆ ಧರ್ಮರಾಜ ಚಡಚಣನ ಸಹೋದರ ಗಂಗಾಧರ ಚಡಚಣ ಏನಾದ ಅನ್ನೋದು ನಿಗೂಢವಾಗಿ ಉಳಿದು ಬಿಟ್ಟಿತ್ತು. ಗಂಗಾಧರ ಚಡಚಣ ಬದುಕಿದ್ದಾನೋ ಸತ್ತಿದ್ದಾನೋ ಎಲ್ಲಿದ್ದಾನೋ ಅನ್ನೋದು ಯಾರಿಗೂ ಗೊತ್ತಿರಲಿಲ್ಲ.
ಆದ್ರೆ ಧರ್ಮರಾಜ ಚಡಚಣ ಸತ್ತ ನಾಲ್ಕು ದಿನಗಳ ಬಳಿಕ ಭೀಮಾ ನದಿಯಲ್ಲಿ ಶವವೊಂದು ತೇಲಿಕೊಂಡು ಬಂದಿರುತ್ತೆ. ಅವತ್ತು ಭೀಮಾ ನದಿಯಲ್ಲಿ ತೇಲಿ ಬಂದಿದ್ದ ಶವ ನೋಡಿ ಜನರೆಲ್ಲ ಥರಥರ ನಡುಗಿ ಹೋಗಿದ್ರು. ಯಾಕಂದ್ರೆ ನೀರಿನಲ್ಲಿ ತೇಲಿ ಬಂದಿದ್ದು ರುಂಡವಿಲ್ಲದ ಮುಂಡ ಮಾತ್ರ. ಅದೂ ಕೂಡ ಬರೀ ಹೊಟ್ಟೆ ಮತ್ತು ಬೆನ್ನು ಮಾತ್ರ ಇರುತ್ತೆ, ಕೈಕಾಲುಗಳು ಕೂಡ ಇರೋದಿಲ್ಲ. ಆ ಮೃತದೇಹ ಯಾರ್ದು ಅಂತ ಪೊಲೀಸರು ಪರಿಶೀಲನೆ ನಡೆಸಿದಾಗ ಗೊತ್ತಾಗೋದು ಧರ್ಮರಾಜ ಚಡಚಣನ ಸಹೋದರ ಗಂಗಾಧರ ಚಡಚಣ ಅನ್ನೋದು. ಚಡಚಣ ಸಹೋದರರ ಸಾವಿನ ಬಳಿಕ ಒಂದು ಸೂಚನೆ ಸಿಕ್ಕಿತ್ತು. ಭೀಮಾ ತೀರದಲ್ಲಿ ಹತ್ಯೆಗಳಿಗೆ ಬ್ರೇಕ್ ಬಿದ್ದಿದೆ ಅನ್ನೋ ಸೂಚನೆಯೂ ಕಾಣಿಸಿತ್ತು. ಯಾಕಂದ್ರೆ ಭೀಮಾ ತೀರದಲ್ಲಿ ಮಹಾದೇವ್ ಭೈರಗೊಂಡನನ್ನ ಬಿಟ್ರೆ ಮತ್ಯಾರೂ ಉಳಿದಿರಲಿಲ್ಲ. ಅದರಲ್ಲೂ ಮಹಾದೇವ್ ಭೈರಗೊಂಡ ದೇವರು ದಿಂಡ್ರು ಅಂತ ಪೂಜೆ ಪುನಸ್ಕಾರ ಅಂತ ಆಧ್ಯಾತ್ಮದ ಕಡೆ ವಾಲಿಬಿಟ್ಟಿದ್ದ. ಇಲ್ಲಿಗೆ ವೈರತ್ವ ಮತ್ತು ಹತ್ಯಾಕಾಂಡಗಳು ಅಂತ್ಯವಾಗಿರುವ ಸೂಚನೆಯೂ ಸಿಕ್ಕಿತ್ತು. ಆದ್ರೆ ಇಷ್ಟಿದ್ದರೂ ಅಲ್ಲೊಂದು ಅನುಮಾನ ದಟ್ಟವಾಗಿ ಕಾಡ್ತಿತ್ತು. ಆ ಅನುಮಾನವೇ ಧರ್ಮರಾಜ ಚಡಚಣನ ಎನ್ಕೌಂಟರ್ ಹಾಗೂ ಗಂಗಾಧರ ಚಡಚಣನ ನಿಗೂಢ ಕೊಲೆ ವಿಷಯ. ಹೀಗಾಗಿ ತನ್ನ ಮಕ್ಕಳ ಸಾವಿಗೆ ನ್ಯಾಯ ಸಿಗಬೇಕು ಅನ್ನೋ ಕಾರಣಕ್ಕಾಗಿ ಹಠಕ್ಕೆ ಬಿದ್ದಿದ್ದೇ ಈ Vimalabai. ನವೆಂಬರ್ ಎರಡು ಸಾವಿರದ ಹದಿನೇಳು ವಿಜಯಪುರದ ಕೊಂಕಣಗಾವದಲ್ಲಿ ಚಡಚಣ ಸಹೋದರರ ಅಂತ್ಯ ಬಳಿಕ ವಿಮಲಾಬಾಯಿ ಸುಮ್ಮನೆ ಕೂರೋದಿಲ್ಲ. ತನ್ನ ಮಕ್ಕಳ ಸಾವಿಗೆ ನ್ಯಾಯ ಸಿಗಬೇಕು, ಆರೋಪಿಗಳಿಗೆ ಶಿಕ್ಷೆ ಆಗಲೇಬೇಕು ಅಂತ ಹಠಕ್ಕೆ ಬೀಳ್ತಾರೆ. ಎರಡು ಸಾವಿರದ ಹದಿನೇಳರಿಂದ ಇದುವರೆಗೂ ಕಾನೂನು ಹೋರಾಟ ಮಾಡುತ್ತಿದ್ದಾರೆ. ತನ್ನ ಮಕ್ಕಳ ಸಾವಿನ ತನಿಖೆ ಆಗಬೇಕು ಅಂತ ಕಾನೂನಿನ ಮೊರೆ ಹೋಗಿದ್ದ ದಿನದಿಂದಲೂ ನಿರಂತರವಾಗಿ ನ್ಯಾಯಕ್ಕಾಗಿ ಆಗ್ರಹ ಮಾಡಿಕೊಂಡೇ ಬಂದಿದ್ದಾರೆ. ಈಗಲೂ ಕೂಡ ಧರ್ಮರಾಜ ಚಡಚಣ ಹಾಗೂ ಗಂಗಾಧರ ಚಡಚಣ ಸಾವಿಗೆ ನ್ಯಾಯ ಬೇಕು ಅಂತ ಆಗ್ರಹ ಮಾಡ್ತಿದ್ದಾರೆ. ಆದರೆ ಇಷ್ಟು ವರ್ಷಗಳ ಕಾಲ ಮೀಡಿಯಾ ಮುಂದೆ ಬಾರದವರು ಈಗ ಮೊದಲ ಬಾರಿ ಬಂದಿದ್ದಾರೆ. ಹೊಸ ವಿಷಯ ಹೊರಹಾಕಿದ್ದಾರೆ. ಪ್ರಕರಣದಲ್ಲಿ ದೊಡ್ಡ ಕುತಂತ್ರ ನಡೀತಿದೆ ಅಂತ ಆರೋಪ ಮಾಡುತ್ತಿದ್ದಾರೆ.
ಕೋರ್ಟಿಗೆ ಬಂದಿದ್ನ. ಬರೋದು ಹೋಗೋದು ಮಾಡೇಬೇಕಲ್ಲ. ಹೆಣ್ಮಗಳು ಆಗಿ ನಾ ಮಾದ್ಯಾಗ ಹೊಲಿಕ್ ಹೋಗ್ತೀನಿ, ನನ್ನ ಮ್ಯಾಗ ಸುಳ್ಳು ಕೇಸ್ ಹಾಕಿದ್ರು. ಈ ಮಡ್ಯಾಗ ಏನದ ಏನ್ ಬೇಕಾದ್ ಮಾಡಿದೆವು, ಮಡಿ ಸ್ವಾಮಿಗೆ ಎಲ್ಲ ಕೊಟ್ಟೆವು ತೊಗೊಂಡೆವು ಎಲ್ಲ ಮಾಡಿದೆವು. ನನ್ನ ಮಕ್ಳಿಗೆ ಒಟ್ಟು ನ್ಯಾಯ ಸಿಗಲಿ, ನ್ಯಾಯ ಸಿಗಲಿ ಅಂತ ಹೇಳ್ಕೇರಿಂದ ನಾ ಇಟ್ಟು ಮಾಡ್ಲಿಕತ್ತಿದ್ದೆ. ನನ್ನ ಮಕ್ಕಳು ಒಂದಲ್ಲ ಎರಡಲ್ಲ ಮೂರು ಜೀವ ಹೋಗ್ಯಾವ, ಅವ ಮಾದ್ಯ ಮಾಡ್ಯಾನ.
ಮಕ್ಕಳನ್ನ ಕಳೆದುಕೊಂಡಿದ್ದೇವೆ, ಇದುವರೆಗೂ ಮಕ್ಕಳ ಸಾವಿಗೆ ನ್ಯಾಯ ಸಿಕ್ಕಿಲ್ಲ ಅಂತ ಮಾತು ಶುರು ಮಾಡು ಧರ್ಮರಾಜ ಚಡಚಣ ತಾಯಿ ವಿಮಲಾಬಾಯಿ ಅವರು ಸ್ಫೋಟಕ ವಿಷಯ ಹೊರಹಾಕ್ತಿದ್ದಾರೆ. ಯಾರಿಗೆ ಮಗನ ಸ್ಥಾನ ಕೊಟ್ಟಿದ್ರೋ, ಯಾರನ್ನ ನಂಬಿದ್ರೋ ಅವರ ವಿರುದ್ಧವೇ ಗರಂ ಆಗಿದ್ದಾರೆ. ಓಪನ್ ಆಗಿ ಆಕ್ರೋಶ ಹೊರಹಾಕ್ತಿದ್ದಾರೆ. ಧರ್ಮರಾಜ ಚಡಚಣ ಹಾಗೂ ಗಂಗಾಧರ ಚಡಚಣ ಪ್ರಕರಣದಲ್ಲಿ ಸಾಕ್ಷಿನಾಶ ಮಾಡಲಾಗ್ತಿದೆ, ದುಡ್ಡಿನ ಆಟ ನಡೀತಿದೆ ಅಂತ ವಿಮಲಾಬಾಯಿ ಸ್ಫೋಟಕ ಬಾಂಬ್ ಸಿಡಿಸಿದ್ದಾರೆ.
ಈಗ ಸಾಕ್ಷಿದವ್ರಿಗೆ ಏನು ಮಾಡ್ತಾನ, ಐದು ಲಾಕ್ ಕೊಡ್ತಾ ಹತ್ತು ಲಾಕ್ ಕೊಡ್ತಾ ಅಂತ ಹೇಳ್ಕೇರಿಂದ ಇದು ತೋತ ಅವ್ರು ರೊಕ್ಕ ಕೊಟ್ಟು ಕೊಂಡು ಕೊಂಡು ತೊಗೊಂಡಂಗೆ ಮಾಡ್ಯಾನ. ಈಗ ಎಲ್ಲ ಅಂಜಿಕೆ ಹಾಕ್ಯಾನ. ಅವ್ರು ಅವ್ರ ಹೆಸ್ರು ನನಗೆ ಅಟ್ಟು ತರ್ಕಿಲ್ಲ, ಆರು ಮಂದಿ ಅರ ಅವರು. ಮತ್ತು ಯಾರ್ಯಾರಿಗೆ ಕೊಡ್ತಾನ ಯಾರಿಗೆ ನೀವು ಮಡಿ ಸ್ವಾಮಿ ಏನು ಮಾಡ್ತಾನ, ನಾ ಸಾಕ್ಷಿ ಹೇಳ್ಸಲ್ಲ, ನನ್ನ ಹಂತಿಲ್ ರೊಕ್ಕ ಬಂದಾವ, ನೀವು ಒಟ್ಟು ನೀವು ಇದು ಮಾಡಿಸ್ರಿ ಅಂತ ಇವ ಮಡು ಸ್ವಾಮಿ ಹೇಳ್ಕೊತಾನ.
ವಿಮಲಾಬಾಯಿ ಸಿಡಿದೆದ್ದಿರೋದು ಟಿಪ್ ಟಾಪ್ ಆಗಿ ರೆಡಿಯಾಗಿ ಸ್ಟೈಲ್ ಆಗಿ ಕಾರಿನಲ್ಲಿ ಇಳಿದು ಬರ್ತಿರೋ ಮಡುಸ್ವಾಮಿ ವಿರುದ್ಧ. ವಿಜಯಪುರ ನಗರದ ನಿವಾಸಿ. ಸ್ನೇಹ ಅಂತ ಬಂದ್ರೆ ಈತ ಜೀವ ಕೊಡೋಕ್ಕೂ ರೆಡಿ ಇರ್ತಾನೆ. ಸ್ನೇಹಿತರಿಗಾಗಿ, ನಂಬಿದವರಿಗಾಗಿ ಏನು ಬೇಕಾದ್ರೂ ಮಾಡೋಕೆ ಸಿದ್ಧಗೊಂಡಿರ್ತಾನೆ. ಇದೇ ಕಾರಣಕ್ಕೆ ಮಡುಸ್ವಾಮಿಗೂ ಭೀಮಾ ತೀರದಲ್ಲಿ ಫ್ಯಾನ್ ಫಾಲೋವಿಂಗ್ ಇದೆ. ಇಂತಹ ಮಡುಸ್ವಾಮಿ ಧರ್ಮರಾಜ ಚಡಚಣನ ಆಪ್ತ, ಅತ್ಯಾಪ್ತ, ಪರಮಾಪ್ತ, ಆತ್ಮೀಯ ಸ್ನೇಹಿತ. ಭೀಮಾ ತೀರದ ಧರ್ಮರಾಜ ಚಡಚಣ ಹಾಗೂ ಮಡುಸ್ವಾಮಿ ನಡುವಿನ ಸ್ನೇಹ ಹೇಗಿತ್ತು ಅಂದ್ರೆ ಅವರಿಗೋಸ್ಕರ ಇವರು, ಇವರಿಗೋಸ್ಕರ ಅವರು ಎಂಬಂತಿದ್ರು. ಧರ್ಮರಾಜ ಚಡಚಣ ಮಾಡ್ತಿದ್ದ ಎಲ್ಲ ಒಳ್ಳೆ ಕೆಲಸಗಳಲ್ಲಿ ಈ ಮಡುಸ್ವಾಮಿ ಮುಂದೆ ನಿಲ್ತಿದ್ದ, ಜೊತೆಯಲ್ಲಿರ್ತಿದ್ದ. ಈ ಎಲ್ಲ ವಿಷಯ ತಿಳಿದಿದ್ದ ವಿಮಲಾಬಾಯಿ ಧರ್ಮರಾಜ ಚಡಚಣ ಹಾಗೂ ಗಂಗಾಧರ ಚಡಚಣನ ಸಾವಿನ ನಂತರ ಮಡುಸ್ವಾಮಿಯನ್ನೇ ವಿಮಲಾಬಾಯಿ ಸಂಪರ್ಕ ಮಾಡಿದ್ರು. ಮಡುಸ್ವಾಮಿ ಬಳಿ ಸಹಾಯ ಕೇಳಿದ್ರು. ಹೀಗಾಗಿ ಧರ್ಮರಾಜ ಚಡಚಣ ಹಾಗೂ ಗಂಗಾಧರ ಚಡಚಣ ಪ್ರಕರಣದ ತನಿಖೆಗೆ ಮಡುಸ್ವಾಮಿ ಆಗ್ರಹಿಸಿದ್ರು. ರಾಜಕಾರಣಿಗಳನ್ನೂ ಭೇಟಿ ಮಾಡಿ ಕೇಸ್ ಮುಚ್ಚಿ ಹಾಕದಂತೆ ನೋಡ್ಕೊಂಡಿದ್ರು.
ಧರ್ಮರಾಜ್ ಚಡ್ಚನ್ ಅವ್ರು ನಮ್ಮ ದೋಸ್ತರ್ರಿ. ಎರಡು ಸಾವಿರ ಹದಿನಾಲ್ಕರಿಂದ ಅವ್ರು ನಮ್ಮ ಪರಿಚಯ ಆಗ್ಯಾರ. ಅದು ಆದ್ಮ್ಯಾಗ ಅವ್ರ ಜೊತೆ ಏನೋ ಒಂದು ಅನ್ಯಾಯ ಆಗ್ಯದ ಅನ್ನೋ ಕಾರಣಕ್ಕೆ ಅವ್ರ ಮನ್ಯಾಗ ಅವ್ರ ತಾಯಿಯವ್ರದ್ದು ಎಲ್ಲ ನಮಗೆ ರಿಕ್ವೆಸ್ಟ್ ಮಾಡ್ಕೊಂಡ್ರು, ಕೇಸಿಗೆ ಅದು ತಿರ್ಗ್ಯಾಡನು, ಜರ ಕೇಸ್ ಮುಚ್ಚಿ ಹಾಕ್ಯಾರ, ಜರ ನೋಡಪ್ಪ ಎಲ್ಲರೂ ಹೆಲ್ಪ್ ಮಾಡ್ರಿ ನೀವು ಎಲ್ಲ ಮಕ್ಳಿಗತ್ಲೆ ಅಂತ ಹೇಳಿದ್ರು. ಹೇಳಿದ ಕೂಡ್ಲೇನೆ ಮತ್ತು ನಾವು ಆಯ್ತು ಅಂತ ಕೇಸಿಗೆ ಎಲ್ಲ ತಿರ್ಗಾಡಿ ಹೇಬಿಯಸ್ ಕಾರ್ಪಸ್ ಹಾಕೊಂಡು ಆ ಕೇಸಿನ ಸಂಬಂಧ ಬೆಂಗ್ಳೂರ್ಗೆ ಅಲ್ಲಿ ಇಲ್ಲಿ ಎಲ್ಲ ಕಡೆ ತಿರ್ಗಾಡಿ ಆ ಕೇಸ್ ಒಂದು ಹಂತಕ್ಕೆ ತೊಗೊಂಬಂದೇವಿ.
ಧರ್ಮರಾಜ ಸಾವು ಪ್ರಕರಣದಲ್ಲಿ ಶ್ರಮ ಹಾಕಿದ್ದು ನಾನು, ಆ ಕೇಸಿಗೆ ಜೀವ ಬರುವಂತೆ ಮಾಡಿದ್ದೂ ನಾನು ಅಂತ ಮಡುಸ್ವಾಮಿ ಹೇಳ್ತಾನೆ. ಆದ್ರೆ ವಿಮಲಾಬಾಯಿ ಹೇಳ್ತಿರೋದೇ ಬೇರೆ. ಆಗ ಮಡುಸ್ವಾಮಿ ನಮ್ಮ ಜೊತೆಯಲ್ಲೇ ಇದ್ದ, ಆದ್ರೀಗ ಮಡುಸ್ವಾಮಿ ಜೊತೆಯಲ್ಲಿಲ್ಲ ಅಂತಾರೆ. ಪ್ರಕರಣ ಮುಚ್ಚಿ ಹಾಕೋಕೆ ಅವರೇ ಸಾಕ್ಷಿನಾಶ ಮಾಡುತ್ತಿದ್ದಾರೆ. ಇಷ್ಟೇ ಅಲ್ಲ, ಈಗ ನಮ್ಮ ವಿರುದ್ಧ ಪಿತೂರಿ ಮಾಡುತ್ತಿದ್ದಾರೆ, ನಮ್ಮ ಮೇಲೆಯೇ ಕೇಸ್ ಹಾಕಿಸ್ತಿದ್ದಾರೆ ಅಂತ ಆರೋಪ ಮಾಡುತ್ತಿದ್ದಾರೆ.
ನನ್ನ ಸಣ್ಣ ಮಗ ಎಲ್ಲೇನೋ ನನಗೆ ಗೊತ್ತಿಲ್ಲ. ಅವ ಅವ್ನ ಹೆಂಡ್ತಿಗೆ ರೇಪ್ ಕೇಸ್ ಮಾಡ್ಕೇರಿಂದ ಸುಳ್ಳು ಕೇಸ್ ಹಾಕಿ ನನ್ಗೆ ಭೀ ಹಾಕದ, ಆ ನಮ್ಮ ನಾದಿನಿ ಮಗನ ಆ ಹುಡುಗಗೆ ಭೀ ಹಾಕಿಸ್ದ, ಸುಳ್ಳು ಕೇಸ್ ಹಾಕಿಸ್ದ.
ಯಾರ್ರೀ?
ಅವ ಮಡಪ್ಪ ಮಡುಸ್ವಾಮಿ ಚಲೋನೇ ಇದ್ರಿ ಅವ ಮೊದಲು.
ನೋಡು, ಏ ಚಲೋ ಇದ್ದಲ್ಲ ನಿಮ್ ಜೋಡಿ. ಹಾಂ,
ಮತ್ತು ಈಗ ಅವ್ನಿಗೆ ಏನು ಗೊತ್ತು ಯಾರಿಗುನ್ರಿ ಈಗ. ಮತ್ತು ಅವ ನಮ್ಗೆ ಯಾನಿ ಸಂಬಂಧ ಇಲ್ಲ ಅವರು ನಮ್ಗೆ ಅಂತ ಹೇಳ್ತಾನೆ. ಅಂದ್ ಸುಳ್ಳು ಕೇ ಇಲ್ಲ ರೀ, ಅಂದ್ ಸುಳ್ಳು ಕೇಸ ಹಾಕದ, ನನ್ನ ಮ್ಯಾಗ ಭೀ ಹಾಕದ, ನನ್ನ ಮಗನ ಮ್ಯಾಗ ಹಾಕದ, ನನ್ನ ಅಳಿಯನ ಮ್ಯಾಗ ಹಾಕದ.
ಈಗ ನಿಮ್ ಕೂಡ ಇಲ್ಲೇನ್ರಿ?
ನನ್ನ ಮಗ ಎಲ್ಲೇನೋ ನನಗೆ ಗೊತ್ತಿಲ್ಲ. ಅವ ಬಂದು ಅವ್ನ ಹೆಂಡ್ತಿಗೆ ಯಾವಾಗ ಮಾಡಿರ್ಬೇಕು? ಇವನೇನು ಇವ ಏನು ಮದ್ವೆ ಮಾಡ್ಕೊಳಣ?
ನಿಮ್ಮ ಮಗ ಅಂದ್ರೆ ಯಾರ್ರೀ?
ನನ್ನ ಸಣ್ಣ ಮಗ ಶಿವಾನಂದ.
ಯಾರ್ರೀ ಹೆಸರು?
ಇಷ್ಟೇ ಅಲ್ಲ, ಮಡುಸ್ವಾಮಿ ವಿರುದ್ಧ ಆರೋಪಗಳ ಸುರಿಮಳೆಯನ್ನೇ ವಿಮಲಾಬಾಯಿ ಸುರಿಸಿದ್ದಾರೆ. ಧರ್ಮರಾಜ ಚಡಚಣ ಬಳಿಕ ಮಡುಸ್ವಾಮಿ ಏನೇನು ಮಾಡ್ದ, ನಂತರ ಹೇಗೆ ಬದಲಾದ, ಮಹಾದೇವ ಸಾಹುಕಾರ ಭೈರಗೊಂಡ ಪ್ರಕರಣದಲ್ಲಿ ಏನೇನಾಯ್ತು, ಈಗ ಏನ್ ನಡೀತಿದೆ ಅಂತಲೂ ಓಪನ್ ಸ್ಟೇಟ್ಮೆಂಟ್ ಕೊಡ್ತಿದ್ದಾರೆ. ಧರ್ಮರಾಜ ಚಡಚಣ ಭೀಮಾ ತೀರದಲ್ಲಿ ಅಬ್ಬರಿಸಿದ್ದು ಮಾತ್ರವಲ್ಲ, ಒಳ್ಳೆಯ ಕೆಲಸಗಳನ್ನೂ ಮಾಡಿದ್ದ. ಕೆಲವರ ಪಾಲಿಗೆ ಹೀರೋನೂ ಆಗಿದ್ದ. ಯುವಕರನ್ನ ಸೆಳೆಯುವಂತಹ ಮೈಕಟ್ಟಿತ್ತು. ಹೀಗಾಗಿ ಕೆಲವರು ಡಿಎಂಸಿ ಅಂತ ಸಂಘ ಮಾಡಿಕೊಂಡಿದ್ರು. ಸೋಷಿಯಲ್ ಮೀಡಿಯಾದಲ್ಲಿ ಡಿಎಂಸಿ ಅನ್ನೋ ಫ್ಯಾನ್ ಪೇಜ್ ತೆರೆದಿದ್ರು. ಆ ಫ್ಯಾನ್ ಪೇಜ್ನಲ್ಲಿ ಧರ್ಮರಾಜ ಚಡಚಣನ ಆಪ್ತ ಮಡುಸ್ವಾಮಿನೂ ಇದ್ದ. ಹೀಗಾಗಿ ಧರ್ಮರಾಜ ಚಡಚಣ ಹಾಗೂ ಗಂಗಾಧರ ಚಡಚಣನ ಸಾವಿನ ನಂತರ ಡಿಎಂಸಿ ಗ್ಯಾಂಗಿಗೆ ಮಡುಸ್ವಾಮಿಯೇ ನಾಯಕನಾಗಿದ್ದ. ಮಡುಸ್ವಾಮಿ ನೇತೃತ್ವದಲ್ಲೇ ಡಿಎಂಸಿ ಗ್ಯಾಂಗ್ ಮುಂದುವರೆದಿತ್ತಂತೆ. ಈ ನಡುವೆಯೇ ಒಂದು ದಾಳಿ ನಡೆಯುತ್ತೆ. ಅದು ಮಹಾದೇವ ಸಾಹುಕಾರ ಭೈರಗೊಂಡನ ಮೇಲೆ ನಡೆದ ಅಟ್ಯಾಕ್.
ಎರಡು ಸಾವಿರದ ಇಪ್ಪತ್ತು ನವೆಂಬರ್ ಎರಡನೇ ತಾರೀಕು ಭೀಮಾ ತೀರದ ಮಹಾದೇವ ಸಾಹುಕಾರ ಭೈರಗೊಂಡ ಉಮರಾಣಿಯಿಂದ ವಿಜಯಪುರಕ್ಕೆ ಬಂದಿದ್ರು. ಮುಂದೆ ಒಂದು ಕಾರು, ಹಿಂದೆ ಒಂದು ಕಾರು, ಮಧ್ಯದಲ್ಲಿ ಮಹಾದೇವ ಸಾಹುಕಾರ ಭೈರಗೊಂಡನಿದ್ದ ಕಾರು. ಹೀಗೆ ಮೂರು ಕಾರುಗಳಲ್ಲಿ ವಿಜಯಪುರಕ್ಕೆ ಆಗಮಿಸಿದ್ದ ಮಹಾದೇವ ಸಾಹುಕಾರ ಭೈರಗೊಂಡ ಚಿಂಚಲಿ ಎಂಬುವರ ಪೈಪ್ ಫ್ಯಾಕ್ಟರಿಯಲ್ಲಿ ಊಟ ಮುಗಿಸಿದ್ರು. ಮಧ್ಯಾಹ್ನ ಮೂರು ಗಂಟೆಗೆ ಸರಿಯಾಗಿ ತಮ್ಮೂರಾದ ಕೆರೂರಿಗೆ ಹೊರಟಿದ್ರು. ಆದ್ರೆ ಕನ್ನಾಳ ಕ್ರಾಸ್ ಬಳಿಯ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಹೊರಟಿದ್ದಾಗ ನಡೆಯೋದೇ ಆಕ್ಸಿಡೆಂಟ್. ಅದೂ ಕೂಡ ಮಹಾದೇವ ಸಾಹುಕಾರ ಭೈರಗೊಂಡನ ಕಾರಿಗೆ ಟಿಪ್ಪರ್ ಡಿಕ್ಕಿ ಹೊಡೆದಿತ್ತು. ಈ ವೇಳೆ ಮೂವತ್ತಕ್ಕೂ ಹೆಚ್ಚು ಮಂದಿ ಏಕಾಏಕಿ ಮಹಾದೇವ ಸಾಹುಕಾರ ಭೈರಗೊಂಡನ ಮೇಲೆ ಕಲ್ಲು ತೂರಾಟ ನಡೆಸಿದ್ರು, ಗುಂಡಿನ ಮಳೆ ಸುರಿಸಿದ್ರು. ಮಹಾದೇವ್ ಸಾಹುಕಾರ ಭೈರಗೊಂಡನ ಮೇಲೆ ನಡೆದ ದಾಳಿ ಪ್ರಕರಣದಲ್ಲಿ ಮೊದಲು ಕೇಳಿಸಿದ ಹೆಸರೇ ಮಡುಸ್ವಾಮಿ. ಎಸ್, ಮಹಾದೇವ ಭೈರಗೊಂಡ ಸಾಹುಕಾರ ಭೈರಗೊಂಡನ ಮೇಲೆ ನಡೆದ ಗುಂಡಿನ ದಾಳಿ ಪ್ರಕರಣದಲ್ಲಿ ಜೈಲಿಗೆ ಹೋಗ್ತಾನೆ. ಜೈಲಿನಲ್ಲಿ ಎರಡೂವರೆ ವರ್ಷ ಇದ್ದು ಬೇಲು ಪಡೆದು ಹೊರಗಡೆನೂ ಬರ್ತಾನೆ. ಮಡುಸ್ವಾಮಿ ಜೊತೆಗೆ ಸಹಚರರೂ ಕೂಡ ಜಾಮೀನಿನ ಮೇಲೆ ಹೊರಬಂದಿದ್ರು. ಸದ್ಯ ಮಹಾದೇವ ಸಾಹುಕಾರ ಭೈರಗೊಂಡನ ಮೇಲೆ ನಡೆದ ದಾಳಿ ಪ್ರಕರಣ ಇನ್ನೂ ಕೋರ್ಟ್ನಲ್ಲಿ ವಿಚಾರಣಾ ಹಂತದಲ್ಲಿದೆ. ತಪ್ಪು ಮಾಡಿದ್ದು ಯಾರು, ಅವತ್ತು ದಾಳಿ ಮಾಡಿದ್ದು ಯಾರು, ಯಾಕೆ, ಹೇಗೆ ಅನ್ನೋದನ್ನ ಕೋರ್ಟ್ ವಿಚಾರಣೆ ಮಾಡ್ತಿದೆ. ಆದ್ರೆ ಈ ನಡುವೆ ಮಡುಸ್ವಾಮಿ ಮೇಲೆ ಕೆಲವೊಂದು ಆರೋಪಗಳೂ ಬಂದಿತ್ತು. ಮಡುಸ್ವಾಮಿಯೇ ದುಡ್ಡು ಪಡೆದು ಮಹಾದೇವ ಸಾಹುಕಾರ ಭೈರಗೊಂಡನ ಮೇಲೆ ದಾಳಿ ಮಾಡಿದ, ಡಾನ್ ಪಟ್ಟಕ್ಕೇರಲು ಹೀಗೆ ಮಾಡಿದ ಅನ್ನೋ ಆರೋಪ ಭೀಮಾ ತೀರದಲ್ಲಿ ಕೇಳೋಕೆ ಶುರುವಾಗಿತ್ತು. ಈ ಆರೋಪ ಎದ್ದಿರೋವಾಗಲೇ ವಿಮಲಾಬಾಯಿ ಸ್ಫೋಟಕ ಹೇಳಿಕೆ ಕೊಟ್ಟಿದ್ದಾರೆ.
ಮಡುಸ್ವಾಮಿಗೆ ನಾ ಮಾದೇಂದು ಮಾಡತನ ಹೇಳೇ ಇಲ್ಲ. ಹೆಣ್ಣು ಬಲಿ ನಾ ಎದಕ್ಕೆ ಹೇಳ್ಕೊಲಿ, ರೊಕ್ಕ ಕೊಟ್ಟಿದ್ದತ್ತ ನಾ ಹೇಳ್ತಾನೆ. ಅವನಿಗೆ ನನಗೆ ಏನು ಸಂಬಂಧ ಇಲ್ಲ. ನನ್ನ ಮಗನ ಕೂಡ ಅವ ಮೊದಲು ಇದ್ದ, ಅದು ಮತ್ತು ಅವಾಗ ಏನಾಗ್ಯದ ಯಾರಿಗೂ ನನಗೆ ಗೊತ್ತಿಲ್ಲ. ತನ್ನ ಭಯಕ್ಕಾಗಿ ತಾ ಹೋಗಿ ಎಲ್ಲ ಹುಡುಗರ್ದು ಒಂದಲ್ಲ ಎರಡಲ್ಲ ಮೂವತ್ತು ನಲ್ವತ್ತು ಹುಡುಗರಿಗೆ ಕರ್ಕೊಂಡು ಹೋಗಿ ಮಾಡ್ಯಾನ. ಅದು ಮಾಡ್ಯಾನ, ಪಾರ್ಗಳಿಗೆ ಭೀ ಎಲ್ಲ ಕೈ ಬಿಟ್ಟಾನ, ಕೈ ಹಾಂ ಕೈ ಬಿಟ್ಟಾನ. ಮತ್ತು ಈಗ ನಮ್ಗೆ ಸಂಬಂಧ ಇಲ್ಲ ಪಾರ್ಗಳಿಗೆ ತನ. ಈಗ ನನಗೆ ಅವ್ರು ಬಂದು ಹಿಂಗೆ ರೀ ಆ ಥರ ನಮ್ಗೆ ಗೊತ್ತೇ ಇಲ್ಲ ಅದು. ನಾ ಹೆಣ್ಣು ಬಾಲಿ ನಮಗೆ ಹೊಟ್ಟೆ ತುಂಬಿಸೋದು ರಗಡಾಗ್ಯದ, ನಾ ಎಲ್ಲಿ ಇವ್ರಿಗೆ ರೊಕ್ಕ ತಂದು ಕೊಡಲಿ ಹೊಡಿಯಪ್ಪ ಅಂತ ನಾ ಹೇಳಿ ಅವ್ನು ತಾ ಇಲ್ಲಿ ನನ್ನ ಮಗನ ಹೆಸ್ರು ಮ್ಯಾಗ ತಾ ಹೆಸ್ರು ಬೆಳೆಸ್ಕೋಬೇಕಂತ ಹೇಳಿ ಕೆರಿಂದ ತಾ ಒಟ್ಟು ಇಲ್ಲಿ ಮಾಡಿಸ್ಕೆರಿಂದ ತಾ ಹೆಸ್ರು ಬೆಳೆಸ್ಕೊಂಡನ. ಈಗೆಲ್ಲ ಹುಡುಗರ್ದು ಕೈ ಬಿಟ್ಟನ.
ಮಕ್ಕಳ ಸಾವಿಗೆ ನ್ಯಾಯ ಕೊಡಿಸುವಂತ ವಿಮಲಾಬಾಯಿ ಕೇಳಿಕೊಂಡು ಹೋಗಿದ್ದು ನಿಜ. ಆದ್ರೆ ಮಹಾದೇವ ಸಾಹುಕಾರನ ಮೇಲೆ ನಡೆದ ದಾಳಿಗೂ ನಮಗೂ ಸಂಬಂಧವಿಲ್ಲ ಅನ್ನೋದನ್ನ ವಿಮಲಾಬಾಯಿ ಹೇಳಿದ್ದಾರೆ. ಬರೀ ಇಷ್ಟೇ ಹೇಳಿದ್ರೆ ಏನೂ ಆಗ್ತಿರಲಿಲ್ಲ. ಬಟ್ ಧರ್ಮರಾಜ ಚಡಚಣನ ಹೆಸರಲ್ಲಿ ಮಡುಸ್ವಾಮಿ ದರ್ಬಾರ್ ಮಾಡ್ತಿದ್ದಾನೆ ಅಂತ ಆರೋಪಿಸಿದ್ರು.
ಇವನು ಈ ಇರ್ಲಿಕ್ಕೆ ಜಾಗ ಇತ್ತಲ್ಲ, ಗಟ್ರದಾಗಿದ್ದವ. ಎರಡು ಮಜಲಿ ಮನೆ ಕಟ್ಟದ, ಎಲ್ಲಿ ರೊಕ್ಕ ತಂದ? ನನ್ನ ಮಗನ ಹೆಸ್ರು ಮ್ಯಾಗೆ ಗಳಿಸ್ದಿಲ್ಲ, ಎರಡು ಗಾಡಿ ತೊಗೊಂಡ. ಹಾಂ, ಹಾಂ, ನಮ್ಮ ಧರ್ಮದಿನ ಹೆಸರು ಹೇಳಿ ನಾ ಯಾ ಹಿಂಗೆ ದವಾಖಾನಿಗೆ ಹಾಕ್ತಾನ. ನಾ ಮಲ್ಕರ್ಜಿ ಇದ್ದ, ನಾ ಶಿವಾನಂದ ಇದ್ದ, ನಾವು ಮಾತಾಡ್ತೇವೆ, ರೊಕ್ಕ ಕೊಡ್ರಿ ಅಂತೇಳಿ ಹಿಂಗೆ ಹೇಳ್ತಾನೆ. ಹಾಂ, ಹಪ್ತಾ ಕೊಡೋತನ ಯಾನ ಅದು ನಮಗೆ ಗೊತ್ತಾಗಲ್ರಿ. ಒಟ್ಟು ಹಿಂಗೆ ದವಾಖಾನಿಗೆ ಹಾಕಿ ನಮ್ಮ ಹೆಸರು ಖರಾಬ್ ಮಾಡ್ತಾನೆ ರೀ.
ಮಡುಸ್ವಾಮಿ ಮೇಲೆ ಬರೀ ದುಡ್ಡು ಸಾಕ್ಷಿನಾಶ ಆರೋಪ ಮಾಡ್ತಿಲ್ಲ, ಜೀವ ಭಯ ಇದೆ, ನನಗೆ ಏನಾದ್ರೂ ಆದ್ರೆ ಯಾರು ಹೊಣೆ ಅಂತ ಆತಂಕ ಹೊರಹಾಕಿದ್ದಾರೆ. ನಮಗೆ ನ್ಯಾಯ ಬೇಕು ಅಂತ ಕೈ ಮುಗಿದು ಬೇಡಿಕೊಳ್ಳುತ್ತಿದ್ದಾರೆ.
ಹಾಂ, ನನ್ನ ಜೀವಕ್ಕೆ ಭಯ ಆದ್ರಿ. ಮಾದೇನ ಕಡೆ ಭೀ ಅದ, ಮಡುಸ್ವಾಮಿ ಕಡೆ ಭೀ ಅದ. ಚಲೋ ಇದ್ರಿ. ಮತ್ತು ಮುಂದೆ ಅವ ಹಿಂಗೆ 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 ಆದ್ರಿ. ಪೈಲ ಭೀ ಅವ ಮಾದ್ಯಾಗ ಮಾಡತ್ತ ನಾ ಹೇಳೇ ಇಲ್ರಿ ಅವ್ನಿಗೆ. ನಮ್ಗೆ ಅವ್ನಿಗೆ ಏನು ಸಂಬಂಧ ಇಲ್ರಿ. ತನ್ನ ಭಯಕ್ಕಾಗಿ ತಾ ಮಾಡ್ಯಾನ್ರಿ ಮೊದಲು ಮಾದ್ಯಾಗ. ಹಾಂ, ಅದೇ ಆ ದೋಸ್ತಿ ಸಲುವಾಗಿ ಮಾಡಿದ ಅಂತ ಹೇಳಿದ ದೋಸ್ತರಿಗೆ ಹಿಡ್ಕೊಂಡು ಹೋಗ್ಬೇಕಲ್ಲ ಹುಡುಗ. ಈ ಸದ್ದ ಒಂದಲ್ಲ ಎರಡಿಲ್ಲ ಮೂವತ್ತು ಹುಡುಗರಿಗೆಲ್ಲ ಮಣ್ಣಾಗ ಹಾಕ್ದಂಗಿಲ್ಲ ಹೇಳ್ತಿ. ಅವರು ನಮ್ಮ ಮಕ್ಳು ಹಂಗಿಲ್ಲ ಅವರು ಭೀ.
ಮಡುಸ್ವಾಮಿ ಹಾಗೂ ವಿಮಲಬಾಯಿ ಮೊದಮೊದಲು ಚೆನ್ನಾಗಿಯೇ ಇದ್ರು. ಧರ್ಮರಾಜ ಸಾವು ಪ್ರಕರಣದಲ್ಲಿ ಒಗ್ಗಟ್ಟಾಗಿ ಓಡಾಡಿದ್ರು. ಆದ್ರೆ ದಿನ ಕಳೆದಂತೆ ಏನಾಯ್ತೋ ಏನೋ, ವಿಮಲಾಬಾಯಿ ಮಡುಸ್ವಾಮಿ ವಿರುದ್ಧವೇ ಗರಂ ಆಗಿದ್ದಾರೆ. ಇತ್ತ ಡಿಎಂಸಿ ಗ್ಯಾಂಗಿನಲ್ಲಿ ಗುರುತಿಸಿಕೊಂಡಿದ್ದ ಧರ್ಮರಾಜ ಸಹಚರ ಮುದುಕು ಭಜಂತ್ರಿಯೂ ಕೂಡ ಮಡುಸ್ವಾಮಿ ವಿರುದ್ಧ ಸಾಲು ಸಾಲು ಆರೋಪಗಳನ್ನ ಮಾಡಿದ್ದಾನೆ.
ನನ್ನ ಮೇಲೆ ಒಂದು ಲೇಡೀಸ್ ಲಕ್ಷ್ಮೀ ಮಡವಾಳೆಯ ಹಿರೇಮಠ ತಂದು ಫೋರ್ ಟ್ವೆಂಟಿ ಕೇಸ್ ಹಾಕಿ, ಆಕಿ ಅವನ ಹೆಂಡ್ತಿನೇ ಅಲ್ಲ, ಆದರೂ ನಾವು ಕೋರ್ಟಿಗೆ ಹೋಗಿ ಮಡುಸ್ವಾಮಿ ಹೆಂಡತಿ ಅಂತಂದು ಪ್ರೂವ್ ಮಾಡಿ ಕೋ ಹಾಕ್ಯಾರ ಇವ್ರು ಕೇಸ್. ಆದ್ರೂ ನಾ ಚಾಲೆಂಜ್ ಮಾಡಿ ತೊಗೊಂಡು ಬಂದೀನಿ. ಅವ್ನ ಹೆಂಡತಿ ಅಲ್ಲ, ನೈಟಿ ಹಿಡಿದು ಜಗ್ಗೇಡನತ್ತಂದು ಕೇಸ್ ಹಾಕ್ಯಾರ ಅವ್ರು. ಅದು ಅವ್ನ ಹೆಂಡತಿ ಅಲ್ಲತ್ತಂದು ನಾ ಪ್ರೂವ್ ಮಾಡ್ಕೊಂಡೀನಿ. ನನಗೆ ಬಲ್ಲಿ ಡಾಕ್ಯುಮೆಂಟ್ ಅದಾವ, ಎಲ್ಲ ಅದಾವು. ಇವ್ರು ತನಿಖೆ ಮಾಡಿ ನಮ್ಗೆ ನ್ಯಾಯ ಕೊಡ್ಸಿದ್ರೆ ಅಟ್ಟೆ ಸಾಕು, ಮತ್ತೇನಿಲ್ಲ ರೀ.
ಈ ಎಲ್ಲ ಆರೋಪಗಳಿಗೆ ಸ್ವತಃ ಮಡುಸ್ವಾಮಿಯೇ ಕ್ಲಾರಿಟಿ ಕೊಟ್ಟಿದ್ದಾನೆ. ತನ್ನ ಮೇಲಿರೋ ಆರೋಪಗಳಿಗೆ ದುಡ್ಡಿನ ವಿಷಯದ ಬಗ್ಗೆ ಮಾತನಾಡಿದ್ದಾನೆ. ತಾನು ಎಂತಹ ವ್ಯಕ್ತಿ ಅಂತಲೂ ವಿವರಿಸಿದ್ದಾನೆ. ಈಗ ಏನ್ ಮಾಡ್ತಿದ್ದೀನಿ ಅಂತಲೂ ಹೇಳಿದ್ದಾನೆ.
ಈಗ ಜ ಎಲ್ಲ ಜನರ ಮನಸ್ಸಿನಾಗ ಏನು ಹುಟ್ಸಾತಾರ ಅಂದ್ರೆ ಸುಪಾರಿ ಹಿಡ್ದಾರ, ಅದ್ರಾಗ ಮೂರು ಕೋಟಿ ತೊಂದಾರ, ನಾಲ್ಕು ಕೋಟಿ ತೊಂದಾರ ಅಂತ ಹೇಳ್ತಾರೆ. ಇದು ಎಲ್ಲ ಸುಳ್ಳೈತಿ. ನಾವು ಇದ್ರಾಗ ಇಡೀ ಜಿಲ್ಲಾದಾಗ ಎಲ್ಲರಿಗೂ ಗೊತ್ತದ. ಕೆಲವೊಬ್ಬರು ಯಾರು ಬ್ಯಾ ಆಗ್ಲಾರ್ದವ್ರು ಹೇಳ್ತಾರೆ ಇದ್ರಾಗ ಸುಪಾರಿ ಹಿಡಿದು ಮಾಡ್ಯಾರ ಅಂತೇಳಿ. ಸುಪಾರಿಗೆ ಇದಕ್ಕೆ ಏನು ಸಂಬಂಧ ಇಲ್ಲ. ಇದು ನಾವು ಮಾಡಿದ್ದೇ ದೋಸ್ತಿ ಸಂಬಂಧ, ಅದು ಬಿಟ್ಟರೆ ಬೇರೆ ಯಾವುದೂ ಇಲ್ಲ. ದೋಸ್ತಿ ಅವ್ರು ನಮ್ಮ ಜೊತೆ ಮನಸ್ಸಲ್ಲೇ ಆ ಥರ ಇದ್ದರು, ಅದಕ್ಕೆ ಅವ್ರ ಜೊತೆ ಅನ್ಯಾಯ ಆಗೈತೆ ಆ ಕೇಸ್ನಾಗ ನಾವು ಓಡಾಡೇವು ಅಷ್ಟೇ.
ಇತ್ತ ಭೀಮಾ ತೀರದಲ್ಲಿ ಮಹಾದೇವ ಸಾಹುಕಾರ ಭೈರಗೊಂಡ ಕೂಡ ಎಲ್ಲವನ್ನ ಬಿಟ್ಟಿದ್ದಾರೆ, ದೈವಭಕ್ತನಾಗಿದ್ದಾರೆ. ಮಹಾದೇವ ಸಾಹುಕಾರ ಕೂಡ ಎಲ್ಲವನ್ನೂ ಬಿಟ್ಟಿದ್ದೀನಿ, ಎಲ್ಲವನ್ನೂ ಬಿಟ್ಟಿದ್ದೀನಿ ಅಂತಲೂ ಕ್ಲಾರಿಟಿ ಕೊಟ್ಟಿದ್ದಾರೆ.
ಅವ್ರ ಕೆಲಸ ಇದೆ ರೀ, ನಂದೇನು ಎಲ್ಲ ಬಿಟ್ಟಿನ. ಒಮ್ಮೆ ಗುರುಗಳ ಮಾತು ಕೊಟ್ಟಂತ ಚೇಂಜ್ ಮಾಡಲ್ಲ ರೀ. ನಾ ಬಿಟ್ಟದನ್ನು ಅವ್ರಿಗೆ ಗೊತ್ತೈತೆ ಪೂರ.
Vimalabai ಮಕ್ಕಳ ಸಾವಿಗೆ ನ್ಯಾಯಕ್ಕಾಗಿ ಅಲೆದಾಡುತ್ತಿದ್ದಾರೆ. ಮಡುಸ್ವಾಮಿ ಕೂಡ ನಾವು ಏನೂ ಮಾಡಿಲ್ಲ ಅಂತಿದ್ದಾರೆ. ಮಹಾದೇವ ಸಾಹುಕಾರ ಭೈರಗೊಂಡ ಎಲ್ಲಾ ಬಿಟ್ಟಿದ್ದೀನಿ ಅಂತಿದ್ದಾರೆ. ಸೊ ಭೀಮಾ ತೀರದಲ್ಲಿ ಎಲ್ಲವೂ ಅಂತ್ಯವಾಗಿದೆ, ಶಾಂತವಾಗಿದೆ.